ಯಾಕಿವತ್ತು ನನ್ನ ಮಗಳು ಇನ್ನಾದರೂ ಇಷ್ಟು ಹೊತ್ತಾದ್ರೂ ಯಾಕೆ ಬಂದಿಲ್ಲ? ಅಯ್ಯೋ ದೇವ್ರ, ಮೊದ್ಲ ಅವ ಒಬ್ಬ ಬ್ಯಾರೆ ಏನೇನೋ ಮಾಡ್ತಾನೋ ಅಂತ ಅಂಜಿಕೆ ಹಾಕತ್ತಿದ್ದ. ಏನಾರ ಆಗೈತನ ಮತ್ತು ನನ್ನ ಮಗಳಿಗೆ? ನನಗರ ಭಯ ಆಗತ್ತತಿ. ಏನಾಗೈತಂತೇಳಿ ಒಂದು ಗೊತ್ತಾಗ್ದಂಗೆ ಆಗೈತಿ. ಏನು ಮಾಡ್ಲವ್ವ ನಾನು, ಏನು ಮಾಡಲಿ? ಅಯ್ಯೋ ಶಿವನ, ಇವ್ ನೋಡಿದ್ರೆ ಕುಡಿಕೆ ಇನ್ನೂ ಬರವಲ್ಲ. ಅಯ್ಯೋ ದೇವ್ರ.
ಓಹೋ ಹೋ ಹೋ ಹೋ, ಇಲ್ಲಿ ದೇವಸ್ಥಾನದಾಗ ದೇವ್ರ ಮುಂದೆ ಬೇಡ್ಕೊಳಕತ್ತೇನು? ಏನ್ ಬೇಡ್ಕೊಂಡ್ರು ಏನ್ ಪ್ರಯೋಜನ? ಈಗ ನನ್ನ ಕೈಯ ಸಿಕ್ಕಾಕೊಂಡು ನೀನು. ಈ ಗುಲಾಬಿ ಹೂವನ್ನ ನಾನು ಹೆಂಗ ಬಿಡಾಕಾಗಿತ್ತು? ಬಿಡು ಮಾತೈತೇನು? ಬಿಡು ಮಾತೇ ಇಲ್ಲ. ನೀನು ಹೆಂಗ ಮನೆಗೆ ಹೋಗ್ತಿದ್ದಿ ಇವತ್ತ? ನಾನು ನೋಡ್ತೇನೆ. ನಿಮ್ಮವ್ವ ನನಗ ಚಪ್ಪಲ್ ತಗೊಂಡು ಹೊಡಿತಾನಂದಾಳ. ಅಂದ್ಮ್ಯಾಲ ನಾನು ನೀನು ಕಳ್ಸೇನೇನು? ಆಹಾ, ಇವತ್ತು ನೀನನ್ನ ನಮ್ಮ ಮನೆಗೆ ಎತ್ತಾಕೊಂಡು ಹೋಗ್ತಾನೆ.
ದೇವ್ರ, ಯಾಕೋ ಏನೋ ಮನಸ್ಸಿಗೆ ಭಾಳ ಬೇಜಾರಾಗತ್ತೈತಿ. ಇವತ್ತ ಅವಾಗ ಆರಾಮಾಗುವಂಗ ಮಾಡು. ನಿನ್ನಿಂದ ಗುಳಿಗೆ ತಗೊಂಡಿಲ್ಲ, ಆಕೆಗೆ ಏನು ತ್ರಾಸಾಗತ್ತೋ ಏನೋ ನನಗಂತೂ ಒಂದು ತಿಳಿದಿಲ್ಲ. ಇವತ್ತು ಗುಳಿಗೆ ತಗೊಂಡು ಹೋಗಾಕ ಮತ್ತೆ ಸಾವ್ಕಾರ ಅಮ್ಮವರು 100 ರೂಪಾಯಿ ಕೊಟ್ಟಾರ. ಅದಕ್ಕೆ ಇವತ್ತು ಗುಳಿಗೆ ತಗೊಂಡು ಹೋಗ್ತಾರೆ. ನಮ್ಮಮ್ಮಗೆ ಏನು ಆಗಬಾರ್ದು, ನಮ್ಮಮ್ಮ ನೀನು ಕಾಪಾಡಬೇಕು. ನಾನು ನಿನ್ನ ಮೇಲೆ ಭಾರ ಹಾಕಿ ನಾನು ಕೆಲಸ ಮಾಡಿ ನಮ್ಮವ್ವನ ಹೆಂಗಾರ ಸಾಕಬೇಕು ಅಂತ ಅನ್ಕೊಂಡೇನೆ. ಆಕೆ ಆಪರೇಷನ್ ಮಾಡಿಸ್ಬೇಕು ಅಂತ ಅನ್ಕೊಂಡೇನೆ. ಅಪ್ಪ ನೋಡಿದ್ರೆ ಕೂಡಿಟ್ಟು ದುಡ್ಡನ್ನೆಲ್ಲ ಹಾಳು ಮಾಡಿಬಿಟ್ಟ. ಈಗ ಅವಂಗ ಆ ಚೇರ್ಮನಾಗ ನಾನು ಎಲ್ಲಿಂದ ರೊಕ್ಕ ಕೊಡ್ಲಿ, ನಾನು ಎಲ್ಲಿಂದ ರೊಕ್ಕ ಕೊಡ್ಲಿ? ಅವನು ನೋಡಿದ್ರೆ ನನಗೆ ಗಂಟು ಬಿದ್ದಾನ. ನಾನಿನ್ನು ಇಷ್ಟು ಚಿಕ್ಕವಳಿದ್ರು ಕೂಡ ನನ್ನನ್ನು ಕೆಟ್ಟ ಕೆಟ್ಟದಾಗಿ ಮಾತೆಲ್ಲ ಆಡ್ತಾನ, ಏನೇನೋ ಅಂತಾನ. ಅವನಿಂದ ನನಗೆ ಮುಕ್ತಿ ಬೇಕು. ನಮ್ಮಪ್ಪ ಮಾಡಿರೋ ಸಾಲಕ್ಕೆ ನಮ್ಮಪ್ಪ ನನ್ನ ತೀರಿಸುವಂಗ ಮಾಡು. ಈಗ ನಾನು ಎಲ್ಲಿಂದ ತೀರಿಸ್ಲಿ ದೇವ್ರ, ನಾನು ಎಲ್ಲಿಂದ ತೀರಿಸ್ಲಿ? ನನಗೆಲ್ಲಿದಾವ ರೊಕ್ಕ, ನನಗೆಲ್ಲಿದಾವ ರೊಕ್ಕ? ಯಾರು ನನಗೇನು ರೊಕ್ಕ ಕೊಡ್ತಾರ? ಯಾರು ರೊಕ್ಕ ಕೊಡ್ತಾನಂದ್ರೆ ಬೇಕಾದ್ರೆ ನಾನು ಕಿಡ್ನಿ ಬೇಕಾದ್ರೆ ನಾನು ಕೊಡ್ತಾನೆ. ನನ್ನ ಕಿಡ್ನಿ ಬೇಕಿದ್ರೆ ಅವ್ನು ಕೊಟ್ಟ ಅವನ ಸಾಲನ ಹರಿತಾನೆ ನಾನು. ನನಗೆ ಬೇಡ ಒಂದು, ಅವ್ನು ಬಿಡಿ, ನನಗೆ ಬೇಡ. ಒಂದು ತಿಂಗಳು ಟೈಮ್ ಕೊಟ್ಟನು, ಅಷ್ಟಾಗ ನಾನು ಏನಾದರೂ ಮಾಡಿ ಅವಂಗ ರೊಕ್ಕ ಮುಟ್ಸೋಂಗ ನೀನೇ ಮಾಡು ದೇವ್ರ, ನೀನೇ ಮಾಡು. ನಮ್ಮವ್ವ ಕಣ್ಣೀರ್ನ್ಯಾಗ ಕೈ ತೊಳೆಯಂಗ ಆಗತೈತಿ. ಆಕೆ ಬರೀ ಕಣ್ಣೀರ್ನ್ಯಾಗ ಆಕಿ ಜೀವನಾನ ಸಾಗಿಸ್ಕೊಂತ ಬಂದಾಳ. ಇವಾಗೂ ಆಕೆಗೆ ನೆಮ್ಮದಿ ಇಲ್ಲದಂತದ ಸಾವನ್ನ ಕೊಡಬೇಡ ದೇವ್ರ, ಕೊಡಬೇಡ. ನಿನ್ನನ್ನು ಎಷ್ಟು ನಂಬಿದಾಳ ನಮ್ಮವ್ವ, ಆಕೆಗೆ ನೀನು ಮೋಸ ಮಾಡಕ್ಕೆ ಹೋಗಬೇಡ ದೇವ್ರ, ಮೋಸ ಮಾಡಕ್ಕೆ ಹೋಗಬೇಡ.
ಅಲ್ಲಲ್ಲ ಸುಬ್ಬಿ, ಏನು ಬಿಡ್ಕೊಳತ್ತಿದೀಯ ಸುಬ್ಬಿ? ನನ್ನಿಂದ ನಿನಗೇನು ತೊಂದರೆ ಆಗ್ಬಾರ್ದಂತ ಬಿಡ್ಕೊಳತ್ತೀಯ? ನಾನು ಒಳ್ಳೆಯವ ಅದನ. ಒಳ್ಳೇದಕ್ಕೆ ಬಂದ್ರ ಒಳ್ಳೆಯವ, ಕೆಟ್ಟದಕ್ಕೆ ಬಂದ್ರ ಕೆಟ್ಟವ ಆಗದ ಏನ? ನಿನ್ನಂಥ ಹುಡುಗಿ ಅಲ್ಲಲ್ಲಲ್ಲಲ್ಲಲ್ಲ, ಮೊದಲ ಸೀರೆಯಾಗ ನೋಡಿದ್ದೆ, ಈಗ ಇಂಥ ಲಂಗ ಬ್ಲೌಸ್ ಹಾಕೊಂಬಿಟ್ಟಿದಿ. ಈಗ ನನಕ ನಿನ್ನ ಪಕ್ಕ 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 ಅಂತ ಕುಕ್ಕಾಕತ್ತಾವ. ಅಂಥದ್ರಾಗ ನಿನ್ ಹೆಂಗೆ ನಾನು ಬಿಟ್ಟು ಬಿಡ್ಲಿ? ಹಾಂ, ಇದು ಬಿಡು ಮಾತ ಇಲ್ಲ. ಮದುವೆ ಆದ್ರೆ ನಾನು ಮದುವೆ ಆಗ್ಬೇಕು ನಿನ್ನ. ಇನ್ಯಾವ ಈ ಜಗತ್ನ್ಯಾಗ ಮದುವೆ ಆಗಬಾರ್ದು, ಹಂಗೆ ಮಾಡ್ತೇನೆ ನಾನು. ಹಾಂ.
ನನಗೂ ಆಸೆಗಳು ಆಕಾಂಕ್ಷೆಗಳು ಎಲ್ಲ ಅದಾವ. ಓದಬೇಕನ್ನಿ, ಓದಕ್ಕಾಗ್ಲಿಲ್ಲ. ಒಂದೆತ್ತ ಹೋದೆ, ಆಮ್ಯಾಗ ಬಿಟ್ಬಿಟ್ನಿ. ಮನ್ಯಾಗ ಇದನ್ನ ಮಾಡ್ಕೊಂತ ಉಳಿಯೋಂಗಾತ. ಆದ್ರೆ ಈಗ ಈಗ ಈಗೇನು ಮಾಡಲಿ ಹೇಳ್ದೇವ್ರ, ಹೇಳು.
ಅಲ್ಲಿ ಇಲ್ಲಿ ಬಾಂಡೆ ಮುಸ್ರಿ ತಿಕ್ಕಿ, ಬಾಂಡೆ ತೊಳೆದು, ಕಸ ಹೊಡೆದು, ಮನೆಯೆಲ್ಲ ಒರೆಸಿ, ಇಂಥ ಎಲ್ಲ ಕೆಲಸ ಮಾಡಿ, ಮನೆ ಕೆಲಸ ಮಾಡಿ ಅವ್ವಾಗ ಅವ್ವಾಗ ಆರಾಮಾಗ್ಲಿ ಅಂತೇಳಿ ಎಲ್ಲ ದೇವ್ರಿಗೆ ಹರಕೆ ಕಟ್ಕೊಂಡ ನಾನು ಕಷ್ಟ ಪಡಕತ್ರ ನಮ್ಮಪ್ಪ ನೋಡಿದ್ರ ಹಿಂಗೆ ಮಾಡಿ ಎಲ್ಲ ಹಾಳು ಮಾಡತ್ತಾನ, ಎಲ್ಲ ಹಾಳು ಮಾಡತ್ತಾನ. ನಾನೇನು ಮಾಡಲಿ ದೇವ್ರ, ನಾನೇನು ಮಾಡಲಿ ನೀನು ಹೇಳು. ನನಗೆ ಒಂದು ತಿಂಗಳದಾಗ ಹೆಂಗೆ ರೊಕ್ಕ ಸಿಗ್ತಾವೋ ಗೊತ್ತಿಲ್ಲ, ಸಿಗಬೇಕು. ನಾನು ಚೇರ್ಮನ್ ಮುಖಕ್ಕೆ ತಗೊಂಡು ಹೋಗಿಬೇಕು. ಹಂಗೆ ನೀನ ಮಾಡಬೇಕು ದೇವ್ರ, ಹಂಗೆ ನೀನ ಮಾಡಬೇಕು ಅಷ್ಟು. ಅಲ್ಲಿ ಗಂಟ ನಾನು ಈ ಗುಡಿಗೆ ಕಾಲಿಡಂಗಿಲ್ಲ, ಕಾಲಿಡಂಗಿಲ್ಲ ದೇವ್ರ, ಕಾಲಿಡಂಗಿಲ್ಲ.
ಅಲ್ಲಲ್ಲಲ್ಲಲ್ಲ ಸುಂದ್ರಿ, ಯಾಕಡೆ ಹೊಂಟಿಯ ಹುಡುಗಿ? ಹಾ, ಅಲ್ಲಿ ನೀನ ಎಲ್ಲ ಬದಲಾಗ್ಬಿಟ್ಟಿದಿ, ಗೊತ್ತ ಹತ್ತದಂಗ ಆಗ್ಬಿಟ್ಟಿದ್ಯಲ್ಲ. ಹಾ, ರಂಬಾ ಬೇಡ ಜಂಬ, ಏ ರಂಬ ಗಿಂಬ ಬೇಡ ಜಂಬ, ನನ್ನ ಮುಂದೆ ನಿಂದಿ ಜಂಬ ಗಿಂಬ ಎಲ್ಲ ತೋರ್ಸಕ್ ಹೋಗ್ಬೇಡ. ಬಾ ಇಲ್ಲಿ, ನೀನ ಬರ್ತೀಯೋ ಏನ್ ನಾನ ಬರ್ಲ್ಯೋ?
ನೋಡ್ರಿ ಸಾವ್ಕಾರ, ನಿಮ್ಮ ಕೈ ಮುಗಿತನು. ನೀವು ದೊಡ್ಡ ಮಂದಿ ಅದಿರಿ, ನಾವು ಸಣ್ಣ ಮಂದಿ ಅದವು. ಅದ್ರಾಗೂ ನಾನು ಕಷ್ಟಪಟ್ಟ ಮಂದಿ ಎಲ್ಲ ಮನೆಯೆಲ್ಲ ಕೆಲಸ ಮಾಡಿ ನಮ್ಮ ಅವ್ವಗ ಆಪರೇಷನ್ ಮಾಡಾಕ ರೊಕ್ಕ ಕೂಡಿಟ್ಟಿದ್ದನ್ನು ನಮ್ಮಪ್ಪ ಎಲ್ಲ ಹಾಳು ಮಾಡ್ಯಾನ. ಈಗ ನೀವು ಒಂದ ಸಮಯ ನನಗೆ 1 ಲಕ್ಷ ಕೊಡಂದ್ರ ನಾನು ಎಲ್ಲಿಂದ ಕೊಡ್ಲಿ, ಎಲ್ಲಿಂದ ಕೊಡ್ಲಿ ನೀವು ಹೇಳ್ರಿ. ಒಂದೊಂದು ರೂಪಾಯಿಗೂ ನಾನು ಕಷ್ಟ ಪಡಕತ್ತನ. ಅಂತಾದ್ರಾಗ ನೀವು ಬಂದ ನನಗೆ 1 ಲಕ್ಷ ರೂಪಾಯಿ ಕೊಡಂದ್ರ ನಾನು ಎಲ್ಲಿಂದ ತಗೊಂಡ್ ಬರ್ಲಿ 1 ಲಕ್ಷ ರೂಪಾಯಿನ? ನಾನು ಎಲ್ಲಿಂದ ತಗೊಂಬರ್ಲಿ ಹೇಳ್ರಿ ಸಾವ್ಕಾರ, ಹೇಳ್ರಿ. ಯಾಕ್ರಿ ಸಾವ್ಕಾರ ನನಗೆ ಹಿಂಗ ನೀವು ಚಿತ್ರಹಿಂಸೆ ಕೊಡಾಕತ್ತೀರಿ? ನನಗೆ ಯಾಕೆ ಹಿಂಗ ತೊಂದರೆ ಕೊಡಾಕತ್ತೀರಿ? ನಿಮ್ಮ ಕೈ ಮುಗಿತನ, ಒಂದು ತಿಂಗಳ ಟೈಮ್ ಕೊಟ್ಟರಲ್ಲ, ಒಂದು ತಿಂಗಳ ಗಂಟ ನನಗೆ ನನ್ನಂತೆಗೂ ನೀವು ಬರಕ್ಕೆ ಹೋಗ್ಬೇಡ್ರಿ, ನನ್ನಂತಕ್ಕ ಸುಳ್ಯಾಕ ಹೋಗ್ಬೇಡ್ರಿ. ನೀವು ಸುಮ್ಮನೆ ನನಗೆ ಈ ರೀತಿ ತೊಂದರೆ ಕೊಡಕ್ಕೆ ಹೋಗ್ಬೇಡ್ರಿ. ನಾನು ನಮ್ಮ ಅವ್ವನ ಆಪರೇಷನ್ಕ ತಯಾರಿ ಮಾಡ್ಕೋಬೇಕಂತ ರೊಕ್ಕ ಕೂಡಿಟ್ಟಿದ್ರು ಹಾಳು ಮಾಡಿಬಿಟ್ಟ ನಮ್ಮಪ್ಪ. ಈಗ ನಾನು ನಮ್ಮ ಅವ್ವನ ಆಪರೇಷನ್ಕ ಏನು ಮಾಡಲಿ ಅಂತ ಯೋಚನೆ ಮಾಡಕತ್ತ, ನಾನು ಯೋಚನೆ ಮಾಡತ್ತನ. ಅಂತಾದ್ರಾಗ ನೀವು ಮತ್ತೆ ಬಂದು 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 ನನಗೆ ತೊಂದರೆ ಯಾಕೆ ಕೊಡ್ತೀರಿ, ತೊಂದರೆ ಯಾಕೆ ಕೊಡ್ತೀರಿ?
ನೋಡ ಹುಡುಗಿ, ನನಗೆ ನನಗೆ ತೊಂದರೆ ಕೊಡ್ಬೇಕಂತ ಏನಿಲ್ಲ, ಆದ್ರ ನೀ ನನಗೆ ಬಲು ಇಷ್ಟ ಆಗ್ಬಿಟ್ಟಿದ್ಯಲ್ಲ, ಇಷ್ಟ ಆಗ್ಬಿಟ್ಟಿದ್ಯಾ ನನಗೆ, ನೀನು ಬಿಡಾಕು ಆಗವಲ್ತು. ಆದ್ರ ನೀನ್ ನೋಡಿದ್ರ ನನಗೆ ಒಂದು ಮಾತು ಕೊಡು, ನಾನು ಸುಮ್ಮನೆ ಇರ್ತೇನೆ. ಅಕಸ್ಮಾತ್ ನಿನ್ಗೆ ಅದಾಗ್ಲಿಲ್ಲ ಅಂದ್ರೆ ನಾನು ಹೇಳಿದಂಗೆ ನೀನು ಮಾಡ್ಬೇಕು. ಒಂದು ತಿಂಗಳ ಟೈಮ್ ಕೊಟ್ಟನ, ಒಂದು ತಿಂಗಳ ಟೈಮ್ದಾಗ ನೀನು ಹೇಳಿದಂಗೆ ಏನಾರ ನನಗೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಾನು ಹೇಳಿದಂಗೆ ನೀನು ಕೇಳ್ತೀಯಾ? ಅಕಸ್ಮಾತ್ ನೀನು ರೊಕ್ಕ ಕೊಟ್ರೆ ನೀನು ಹೇಳಿದಂಗೆ ನಾನು ಕೇಳ್ತೇನೆ. ಏನಂತಿ?
ಆಯ್ತು, ನಿಮ್ಮದಾಗ್ಲಿ. ಒಂದು ತಿಂಗಳದಾಗ ನನಗೇನಾರ ರೊಕ್ಕ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ಹೆಂಗೆ ಹೇಳ್ತೀರ ನಾನು ಹಂಗೆ ಕೇಳ್ತೇನೆ. ನೀವೇನು ಹೇಳಿದ್ರು ಅದನ್ನ ಮಾಡ್ತೇನೆ ನಾನು. ಹೇಳ್ರಿ ಏನದು?
ಹೌದಾ ಹುಡುಗಿ, ಹಂಗಾದ್ರ ಹೇಳ್ತಾನೆ ಕೇಳಿಸ್ಕೊ. ಒಂದ್ ತಿಂಗಳದಾಗ ನಿನಗೇನಾರ ನನ್ನ ರೊಕ್ಕ ನಿನಗೆ ಕೊಡಕ್ಕಾಗ್ಲಿಲ್ಲ ಅಂದ್ರ ನೀನು ಮರನೇ ದಿನ ನನ್ನ ಹೆಂಡತಿಯಾಗಿ ನನ್ನ ಮನೆಗೆ ಕಾಲಿಡ್ಬೇಕು. ನೀನು ಸಣ್ಣಾಕೆ ಆದ್ರೂ ಪರವಾಗಿಲ್ಲ ನನಗಿಂತ, ನಾನು ಇಷ್ಟಪಟ್ಟಿರೋ ಹುಡುಗಿ ನನ್ನ ಮನೆಗಿರ್ಬೇಕು ಅನ್ನೋದ ನನ್ನ ಆಸೆ. ನೀನು ಹ್ಞೂ ಅಂತ ಬರ್ತೀ ಅಂತ ನಾನು ಅನ್ಕೊಂಡೇನೆ. ಏನು?
ಅಲ್ಲ, ಅದೇಂಗಾಕತಿ ಸಾವ್ಕಾರ? ಅದನ್ನ ಬಿಟ್ಟು ನಿಮ್ಮನೆ ಕೆಲಸ ಮಾಡಕ್ ಬಾ ಅಂತ ಹೇಳ್ರಿ, ನಾನು ಬರ್ತೇನೆ. ಆದ್ರೆ ನಿಮ್ಮನ್ನ ಮದುವೆಯಾಗಿ ನಿಮ್ಮ ಮನೆಗೆ ನಾನು ಹೆಂಗೆ ಬರಲಿ? ನೀವು ಹೆಂಗೆ ಅದು ಕೇಳ್ತೀರಿ?
ಅದೆಲ್ಲ ನನಗೆ ಗೊತ್ತಿಲ್ಲ. ಒಂದು ತಿಂಗಳದಾಗ ಒಂದು ದಿನ ನೀನೇನಾದರೂ ಮಿಸ್ ಮಾಡಿದ್ರು ನನ್ನ ಹೆಂಡತಿಯಾಗೆ ನೀ ನನ್ನ ಮನೆಗೆ ಬರ್ಬೇಕು. ಅಕಸ್ಮಾತ್ ನಿನಗೆ 1 ಲಕ್ಷ ಕೊಡೋಕ್ಕಾಗ್ಲಿಲ್ಲ ಅಂತ ಅಂದ್ರೆ ನೀ ನನ್ನ ಹೆಂಡತಿ ಆಗ್ಬೇಕು. ಅಕಸ್ಮಾತ್ ನೀನು ನನಗೆ 1 ಲಕ್ಷ ರೂಪಾಯಿ ಕೊಟ್ರೆ ನೀನೇನು ಹೇಳಿದ್ರು ನಾನು ಕೇಳಕ್ಕೆ ರೆಡಿ ಅದನ್ನು. ಏನಂತ ಇದಕ್ಕೆ? ನೀನು ಹ್ಞೂ ಅಂದ್ರೆ ನಾನು ಒಂದು ತಿಂಗಳವರೆಗೂ ನಿನ್ನ ಕಣ್ಣಿಗೆ ಕಾಣಂಗಿಲ್ಲ. ಕಣ್ಣಿಗೆ ಬಿದ್ರೂ ನಿನ್ನ ನಾನು ಮಾತಾಡ್ಸಂಗಿಲ್ಲ. ಅಕಸ್ಮಾತ್ ನೀನೇನಾದರೂ ಒಂದು ತಿಂಗಳ ಆಗಿ ಒಂದು ದಿನ ನಿಂಗೆ ಟೈಮ್ ಇರ್ತತಿ, ಅವತ್ತಿನ ದಿನ ನೀನು ರೆಡಿಯಾಗಿ ಇದ ಗುಡಿಗೆ ಇಲ್ಲಿ ಬರ್ಬೇಕು. ನಾನು ನಿನ್ನ ಕುತ್ತಿಗೆಗೆ ತಾಳಿ ಕಟ್ತೇನೆ. ಏನು ಇವತ್ತಿಗೆ ಇನ್ನೂ 90 ದಿನ ಬಾಕಿ ಐತಿ. ಅದ್ರಾಗ 30 ಅಲ್ಲ ಒಂದು ತಿಂಗಳಿಗೆ ಅಂದ್ರ ಇವಾಗ ಒಂದು 10 ದಿನ ಹೋಯ್ತು. ಇನ್ನು 20 ದಿನ ನಿನಗೆ ಟೈಮ್ ಐತಿ. 20 ದಿನದಾಗ ನೀನೇನಾದ್ರೂ ನನ್ನ ರೊಕ್ಕ ಕೊಡ್ಲಿಲ್ಲ ಅಂತ ಅನ್ಕೋ, ನೀನು ನನ್ನ ಹೆಂಡತಿಯಾಗಿ ನನ್ನ ಮನೆಗೆ ಬರ್ಬೇಕು. ಇದಕ್ಕೂ ಸರಿನಾ?
ಆಯ್ತು ಚೇರ್ಮನ್ ರೀ, ಆಯ್ತು, ನೀವು ಹೇಳಿದಂಗೆ ಆಗಲಿ. ಅಕಸ್ಮಾತ್ ಇನ್ನು 20 ದಿನದಲ್ಲಿ ನಾನೇನಾದರೂ ನಿಮ್ಗೆ ರೊಕ್ಕ ಕೊಡಲಿಲ್ಲ ಅಂದ್ರೆ ನನಗಿಷ್ಟನೋ ಇಷ್ಟ ಇದೆಯೋ ಇಲ್ವೋ, ನೀವು ನಮ್ಮಮ್ಮನ ಕ್ಯಾನ್ಸರ್ನ ಆಪ್ರೇಷನ್ ಮಾಡೋಕೆ ನನಗೆ ದುಡ್ಡು ಕೊಡ್ತೀನಿ ಅಂದ್ರೆ ನಾನು ನಿಮ್ಮನ್ನ ಮದುವೆ ಆಗೋಕ್ಕೆ 21ನೇ ದಿನಕ್ಕೆ ತಯಾರಾಗಿ ಇಲ್ಲಿ ಬಂದು ಹಸೆ ಮನೆ ಮೇಲೆ ಕೂತಿರ್ತೀನಿ, ಸರಿನಾ?
ಓಹ್ ಸರಿ ಸರಿ, ನಿಮ್ಮಮ್ಮನ ಆಪರೇಷನ್ ಮಾಡ್ತೀನಿ ತಗೋ. ಅದ್ರಲ್ಲೇನು <laughs> ನೀನು ಸಿಕ್ಮೇಲೆ ನಿಮ್ಮಮ್ಮನ ಆಪರೇಷನ್ ಮಾಡ್ತಾ ಇರ್ತಾನೇನ? ಮಾಡ್ತೀನಿ, don't worry. ಹಾಂ ಹುಡುಗಿ, ಇನ್ನೊಂದು.
ಹೇಳಿ ಸಾವ್ಕಾರ.
ಈ ವಿಷಯ ನನ್ನ ನಿನ್ನ ಮಧ್ಯೆ ಅಷ್ಟೇ ಇರ್ಬೇಕು. ನಿಮ್ಮಮ್ಮನ ಮುಂದಾಗ್ಲಿ ನಿಮ್ಮಪ್ಪನ ಮುಂದಾಗ್ಲಿ ಬೇರೆ ಯಾರ ಮುಂದನೂ ನೀನು ಈ ವಿಷಯನ ಹೇಳೋ ಹಂಗಿಲ್ಲ. ಏನು?
ಸರಿ ಚೇರ್ಮನ್ರ, ನಾನು ಹೋಗಿ ಬರ್ತೀನಿ. ಇನ್ನು 20 ದಿನ ಬಾಕಿ ಐತಿ. 20 ದಿನದಲ್ಲಿ ನನಗೇನಾದ್ರು ದುಡ್ಡು ಹೊಂದ್ಸೋಕ್ಕಾಗಲಿಲ್ಲ ಅಂದ್ರೆ ನಾನು ನಿಮ್ಮ ಹೆಂಡತಿ ಆಗಕ್ಕೆ ಒಪ್ಕೊಂಡೇನಿ. ಹಂಗೆ ಅಕಸ್ಮಾತ್ ನಾನು ದುಡ್ಡು ರೆಡಿ ಮಾಡಿದ್ರೆ ನೀವು ನನ್ನ ತಂಟೆಗೆ ಯಾವತ್ತೂ ಬರಬಾರ್ದು, ನನ್ನ ಮುಂದೆ ನೀವು ಯಾವತ್ತೂ ಬರಬಾರ್ದು, ಈ ಊರನ್ನ ನೀವು ಬಿಟ್ಟು ಹೋಗಬೇಕು. ಅದಕ್ಕೆ ನಿಮಗೆ ಒಪ್ಪಿಗೆನಾ?
ಹಾಂ, ನನಗೂ ಒಪ್ಪಿಗೆ. ಅಕಸ್ಮಾತ್ ನೀ ನನ್ನ ದುಡ್ಡು ಏನಾದರೂ ತಂದು ಕೊಟ್ರ ನಿನ್ನಲ್ಲ, ಈ ಊರ ನಾನು ಬಿಟ್ಟು ಹೊಕ್ಕಲ್, ಸರಿನಾ?
ಸರಿ ಆಯಿತು, ಹಾಗಾದ್ರೆ ಹಾಗೆ ಆಗಲಿ. 21ನೇ ದಿನದವರೆಗೂ ನೀವು ವೇಟ್ ಮಾಡಿ, ನಾನು ವೇಟ್ ಮಾಡ್ತೀನಿ. ಈಗ ನಾನು ಹೋಗಬೇಕು, ನಮ್ಮವ್ವ ಕಾಯ್ತಿರ್ತಾಳ, ನಾನು ಬರ್ತೀನಿ.
ಸರಿ ಚಿನ್ನ, ಬಾಯ್.
ಆ ಚೇರ್ಮನ್ ನೋಡಿದ್ರೆ ಅಷ್ಟೆಲ್ಲ ಅಂದಾನ, ಇದನ್ನ ಅವನ ಮುಂದೆ ಹೇಳೋಕ್ಕೂ ಆಗವಲ್ತು, ಹೇಳಬಾರ್ದು ಪಾಪ ಅವ್ವ ಮತ್ತು ಬೇಜಾರು ಮಾಡ್ಕೋತಾಳ. ನಾನು ಹೆಂಗಾರ ರೊಕ್ಕ ಹೊಂದಿಸ್ಬೇಕು. ಅವ್ವ ಯಾಕ ಇಲ್ಲಿ ಸಪ್ಪಗ ಕುಂತಾಳ? ನಾನು ನಕ್ಕೊಂತಿರ್ಬೇಕು. ಅವ್ವ ಇಲ್ಲ ಅಂದ್ರೆ ಮನಸ್ಸು ಒಂಥರ ಮಾಡ್ಕೋತಾಳ. ಅಲ್ ಬೇಯವ್ವ, ಯಾಕೆ ಹಿಂಗದಿ? ಏನಾತು? ಮಕ ನೋಡಿದ್ರೆ ಸಪ್ಪಗ ಮಾಡ್ಕೊಂಡು ಕುಂತಿದಿ. ಅಲ್ಲ, ಬರೋದು ಒಂದಿರ್ತಾಳ, ಆದ್ರೆ ಹಿಂಗೆ ಮಾಡ್ಕೊಂಡು ಕುಂದ್ರದೇನ? ನಾನು ಅವರು ರೊಕ್ಕ ಕೊಟ್ರು, ನಿನಗೆ ಗೋಲಿ ತಗೊಂಬಂದಿನಿ, ಊಟ ಮಾಡಿಬಿಟ್ಟ ಹಾಕುವಂತೆ ನಡಿ. ಹೌದನ ಮಗಳ, ನೀನಿನ್ನೂ ಬರ್ದಕ್ಕ ಯಾಕೋ ನನ್ನ ಮಗಳು ಇವತ್ತಿನ ಬಂದಿಲ್ಲ? ಎಲ್ಲಿ ಆ ಚೇರ್ಮನ್ ನಿನಗೆಲ್ಲ ಕಾಟ ಕೊಡ್ಕೊಂತ ನಿಂತಾನೇನೋ ಅಂತ ಭಯ ಆಗಿತ್ತು. ಯವ್ವ, ನಿನ್ನ ಮನೆಗೆ ಬಂದಿಲ್ಲ, ನಂಗಷ್ಟೇ ಸಾಕು, ಬಾ ಒಳಗೆ ಹೋಗುನು.